ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ನಮಸ್ತೆ. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಬ್ಸ್ಕ್ರೈಬ್ ಆಯ್ತಾ ಗೈಸ್? ವಿಡಿಯೋ ನೋಡ್ತಾ ಇದ್ದೀರಾ ಆದ್ರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈರೆಕ್ಟ್ ವಿಷಯಕ್ಕೆ ಬರೋಣ. drone pratap ಅವರು ಹೆಣ್ಮಕ್ಳಿಗೆ ಕೊಡುವ ಗೌರವ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಗುರು. ಯಾಕಂತ ಹೇಳಿದ್ರೆ ಮೊನ್ನೆ ಒಂದು ಪುಟ್ಟ ಅಭಿಮಾನಿಯ ಮನೆಗೆ ಹೋಗಿದ್ದಾರೆ. ಅಲ್ಲಿ ಹೋಗಿದಾಗ ಅವರು ಅವ್ರ ತಾಯಿಗೆ, ಅಂದ್ರೆ ಪುಟ್ಟ ಅಭಿಮಾನಿಯ ತಾಯಿಗೆ ಸೀರೆ ಕೊಟ್ಟು, ಅರಿಶಿಣ ಕುಂಕುಮವನ್ನು ಕೊಟ್ಟು ಸಂಸ್ಕೃತಿಯಿಂದ ಕಾಲನ್ನು ಮುಗಿದಿದ್ದಾರೆ. ಅವರು ಬಿಗ್ ಬಾಸ್ ರನ್ನರ್ ಅಪ್ ಆಗಿ ಅಷ್ಟು ಜನರ ಪ್ರೀತಿ ಇದ್ರೂ ಕೂಡ ಯಾವ ತರ ಸಿಂಪ್ಲಿಸಿಟಿ, ಸಂಸ್ಕೃತಿಯನ್ನು ಬಿಟ್ಟು ಕೊಡ್ತಾ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಅವರಷ್ಟು ಸಿಂಪ್ಲಿಸಿಟಿ ಅಂತ ಹೇಳ್ಕೊಂಡು. ಕೆಲವರಿಗೆ ಇದು ಅರ್ಥ ಆಗಬೇಕು, ಅವ್ರ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ, ಗೌರವ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಆ ವಿಡಿಯೋನ ನೋಡಿದ್ರೆ ನೀವು ನೋಡಿ, ಕೆಲವರು ನೋಡಿರ್ತೀರಾ, ಆದ್ರೂ ನೀವು ಒಮ್ಮೆ ನೋಡಿ ಸಿಕ್ಕಿದ್ರೆ. ಅವರು ಈ ರೀತಿ ಸಿಂಪಲ್ ಆಗಿರೋದ್ರಿಂದಾನೇ ನಮ್ಗೆಲ್ಲರಿಗೂ ಇಷ್ಟ ಆಗಿದ್ದು ಬಿಗ್ ಬಾಸ್ನಲ್ಲಿ. ಅವ್ರ ಗುಣ ಮತ್ತೆ ಅವ್ರ ನಡತೆ, ನಡ್ಕೊಳ್ಳುವ ರೀತಿಗಳು ನೋಡಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಗೈಸ್, ನಿಮ್ಗೇನು ಅನಿಸ್ತು ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. Love you all.